Sir, congratulations, what a journey. ನಾನು ಈ ಥರ ಸ್ಕೂಲ್ಸ್ ಕಾಲೇಜ್ಗೆಲ್ಲ ಹೋಗ್ತಿರ್ತೀನಲ್ಲ, ಅಲ್ಲಿ ಚಿಕ್ಕ ಹುಡುಗ ಸಿಗ್ದ, ಏನಾಗಬೇಕು ಅಂತಿದ್ಯಾ? ನಿಮ್ ಥರ ಆಗ್ಬೇಕು ಸರ್ ಅಂತ. ಏನ್ ಆಕ್ಟರ್ ಆಗ್ಬೇಕು? ನೀವು ಆಕ್ಟ್ರಾ ಅಂದ. ನಾನು M L A Bharat Kumar ಆಗ್ಬೇಕು ಅಂದ. ಅವನು ಚಿತ್ರಗಳು ನೋಡೋದೇ ಅಪರೂಪ ಅನ್ಸುತ್ತೆ. ಅವನ ತಲೆಯಲ್ಲಿ ಒಂದು ನಾಲ್ಕೈದು ಪಿಕ್ಚರ್ ನೋಡಿದಾನೆ, ಈ M L A Bharat Kumar ತಲೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಇದು ಆ ಕ್ಯಾರೆಕ್ಟರ್ ಯಶಸ್ಸು. ನಾನು ಹೇಳ್ತಿರೋದೇನು ಅಂದ್ರೆ, ನೀವು ಒಂದ್ ಚಿತ್ರ ನೋಡಿದಾಗ ನಾನು ಅವನ್ ತರ ಆಗ್ಬೇಕು, ನಾನು ಅವಳ ತರ ಆಗ್ಬೇಕು ಅಂತ ಆಡಿಯನ್ಸ್ ಡಿಸೈಡ್ ಮಾಡ್ತಾರಲ್ಲ, ಅದು ಒಂದ್ ಚಿತ್ರದ ಗೆಲುವು. ಚಿತ್ರ ನೋಡೋನು ನಾನು ಒಳ್ಳೆಯವನಾಗ್ಬೇಕು, ನಾನು ಕೆಟ್ಟವನಾಗ್ಬೇಕು ಅಂತ ಯೋಚನೆ ಮಾಡಲ್ಲ. ನಾನು ಡಾಕ್ಟರ್ ರಾಜ್ಕುಮಾರ್ ಆಗ್ಬೇಕು, ನಾನು ಈ ಪಾತ್ರ ಆಗ್ಬೇಕು, ಆ ಪಾತ್ರ ಆಗ್ಬೇಕು ಅಂತ ಡಿಸೈಡ್ ಮಾಡ್ತಾರಲ್ಲ, that is the triumph of a story and that is the triumph of a story teller like Rajendra Singh Babu sir. ಮೂರು ಗಂಟೆ ಕಾಲ ಒಂದು ಚಿತ್ರ ಮಾಡೋದು ಕಷ್ಟ ಸರ್, ಆದ್ರೆ ಆ ಚಿತ್ರ ಮೂವತ್ತು ವರ್ಷ ನಿಮ್ ಮನಸ್ಸಲ್ಲಿ ಉಳಿಯೋ ತರ ಮಾಡ್ತಾರಲ್ಲ, ಅದಕ್ಕೆ ಸಿಂಗ್ ಬಾಬು ಅವ್ರು. ಒಂದು ವಿಷಯವನ್ನ ನಿಮ್ಮ ಮನಸ್ಸಲ್ಲಿ ದಶಕಗಳು ಉಳಿಯುವಂತ ಶಕ್ತಿ ಇರುತ್ತಲ್ಲ, ಅವರು ಶ್ರೇಷ್ಠ ನಿರ್ದೇಶಕರಾಗೋದು. ಅಂಡ್ what a powerful, ನಾನು ಹೇಳ್ತಿದ್ದು ಸ್ಟೋರಿ ಟೆಲ್ಲರ್ ಅಂತ ಹೇಳ್ತೀವಿ ಒಬ್ಬ ಡೈರೆಕ್ಟರ್ನ. Babu sir is a story teller. ಹೇಗೆ ಒಂದು ರೊಮ್ಯಾಂಟಿಕ್ ಕತೆ ಬಂಧನ ಮಾಡ್ತಾರೆ, ಈ ಕಡೆ ಒಂದು ಯೋಧರ ಕತೆ ಮಾಡ್ಬಿಡ್ತಾರೆ, ಅದೆಲ್ಲ ಬಿಟ್ಟು ದುಡಿಯುವಂತ ನಮ್ಮನ್ನು ಇಟ್ಕೊಂಡು ಕೋತಿಗಳು ಸರ್ ಕೋತಿಗಳು ಮಾಡ್ಬಿಡ್ತಾರೆ, ಕುರಿಗಳು ಸರ್ ಕುರಿಗಳು ಮಾಡ್ತಾರೆ. ಆ ರೇಂಜ್ ಹೇಳ್ತಾರಲ್ಲ, ನೀನ್ ಯಾವ ಕತೆ ಬೇಕಾದ್ರೆ ಕೊಡಯ್ಯ, ನಾನು ಹೇಳ್ತೀನಿ ವಿಜುವಲಿ. ಆ ಸ್ಟ್ರೆಂತ್ ಇದೆಯಲ್ಲ ಅದು. ಅಂದ್ರೆ ಒಂದು ಜಾನ್ರ ಡೈರೆಕ್ಟರ್ ಸಿಗ್ತಾರೆ ನಿಮ್ಗೆ, ಆಕ್ಷನ್ ಫಿಲ್ಮ್ಸ್ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟರ್ ಸಿಗ್ತಾರೆ, ರೊಮ್ಯಾಂಟಿಕ್ ಫಿಲ್ಮ್ಸ್ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ಸಿಗ್ತಾರೆ, ಏನ್ ಕೊಟ್ರು ಮಾಡ್ತೀನಿ ನಾನು ಅಂತ ಇರ್ತಾರಲ್ಲ, ಅದನ್ನ ಸತತವಾಗಿ ಮಾಡೋದಿದೆಯಲ್ಲ, ಅದನ್ನ ಐವತ್ತು ವರ್ಷಗಳು ಮಾಡೋದಿದೆಯಲ್ಲ, ಅದು ಕೆಲವರಿಂದ ಸಾಧ್ಯ. ಅದರಲ್ಲಿ ಒಬ್ರು ಅಂದ್ರೆ ಎಸ್ we are ಅವರು. ನಂದು ಇವರು ಮೀಟಿಂಗೇ ಬಹಳ ಇಂಟ್ರೆಸ್ಟಿಂಗ್. ನಾನು ಸ್ವಲ್ಪ ಬ್ಯುಸಿ ಆ ಟೈಮಲ್ಲಿ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ, ಫಿಲ್ಮ್ ಚೆನ್ನಾಗಿ ಹೋಗ್ತಿದೆ, ಇವ್ರದ್ದು ಒಂದು ಪ್ರಾಜೆಕ್ಟ್ ಬಂದಿದೆ, ನನಗೆ ಡೇಟ್ ಕೊಡೋಕ್ಕಾಗ್ತಿಲ್ಲ. ನನಗೆ ಏನಾಗ್ತಿದೆ, ಬಂಧನ ಡೈರೆಕ್ಟರು ನನಗೆ ತುಂಬಾ ಇಷ್ಟ, ಇವರು ಡೈರೆಕ್ಷನ್ ಬಹಳ ಇಷ್ಟ, ಬಟ್ ಡೇಟ್ ಹೊಂದಾಣಿಕೆ ಆಗ್ತಿಲ್ಲ. ಚೆನ್ನಾಗಿ ನಾಪೇ ಇರುತ್ತೆ ಸಾರಿಗೆ ಅನ್ಸುತ್ತೆ, ಉಲ್ಟಾ ಪಲ್ಟಾ ಮುಹೂರ್ತ ಇಲ್ಲಿ ಬುಲ್ಟಂಬಲ್ ರೋಡಲ್ಲಿ ಸಾರ್ ಬಂದಿಯ, ನನಗೆ ಹೆಂಗ್ ಇವ್ರಿಗೆ ಹೆಂಗ್ ಫೇಸ್ ಮಾಡೋದು ಗೊತ್ತಾಗ್ತಿಲ್ಲ, ತಪ್ಪಿಸ್ಕೊಂಡು ಓಡಾಡ್ತಿದ್ದೀನಿ. ಇವ್ರು ಕರೆದು ಏನಪ್ಪ ಡೇಟ್ ಕೊಡ್ತಾ ಇಲ್ವಾ ಅಂದ್ರು. ಸಾರ್ ಹೆಂಗ್ ಹೇಳೋದು ಗೊತ್ತಾಗಿಲ್ಲ ನನಗೆ. ಸರ್ ಒಂದ್ ಸ್ವಲ್ಪ ಶಾರ್ಟ್ ಮುಗಿಸ್ಕೊಂಡ್ ಬರ್ತೀನಿ ಸರ್ ಅಂತ ಹೋದವನು ಒಂದು ದೊಡ್ಡ ಲೆಟರ್ ಬರ್ದೆ ಸಾರಿಗೆ ಇಂಗ್ಲೀಷಲ್ಲಿ. ಸರ್ ನಮ್ಗೆ ಸರ್, ನನಗೆ ಇವ್ರ ಬಗ್ಗೆ ಇರೋ ಅಡ್ಮಿರೇಷನ್ ಎಲ್ಲ ಹೇಳಿ, ಸರ್ ಇದೆಲ್ಲ ಇದೆ sir, I love you sir, it is not about anything, ನನಗೆ ಆಗ್ತಾ ಇಲ್ಲ ಸರ್, ದಯವಿಟ್ಟು ಸರ್ ಅಂದೆ. ಹೌದಾ, ಅಷ್ಟೇನಾ ಪ್ರಾಬ್ಲಮು, ಯಾವ ಡೇಟ್ ಆಗುತ್ತೆ ಅಂದ್ರು. ಈ ಡೇಟ್ ಸರ್ ಶುರು ಮಾಡೋಣ ಅಂದ್ರು. That became ಮುಂಗಾರಿನ ಮಿಂಚು. ಅವತ್ತು ಆ ವರ್ಷದ ಶ್ರೇಷ್ಠವಾದ ಚಿತ್ರ ಆಯ್ತು. ಅದಾದ್ಮೇಲೆ ಅವತ್ತು ನಾವು ಶೇಕ್ ಹ್ಯಾಂಡ್ಸ್ ಕೊಟ್ಟಿದ್ದು ಆರು ಚಿತ್ರಗಳು, ಆರು ಸರ್ ಐದಾ ಗೊತ್ತಿಲ್ಲ, ಇವ್ರು ಬ್ಯಾನರ್ ಆರು ಚಿತ್ರಗಳು ಮಾಡಿದೀರಿ ಅನ್ಸುತ್ತೆ ಅಂತ.